ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಮೊನ್ನೆ ನಡೆದಂತಹ ಜಮ್ಮು ಕಾಶ್ಮೀರದ ಪಹಲ್ಗಾಂವ್ನಲ್ಲಿ ನಡೆದಂತಹ ಉಗ್ರರ ದಾಳಿ ಖಂಡಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಏನು ಕಾಶ್ಮೀರ್ ಕಣಿವೆಯಲ್ಲಿ ನರಹಂತಕರು ಏನು ಬೇಟೆಯಾಡಿ ಅಮಾಯಕರನ್ನು ಟೂರಿಸ್ಟ್ ಬಂದವರಿಗೆಲ್ಲ ಕೊಲೆ ಮಾಡಿ ಆ ಗುಂಡಿನ ದಾಳಿ ನಡೆಸಿದ್ದಾರೆ. ಆ ವಿರುದ್ಧವಾಗಿ ನಮ್ಮ ವಿಶ್ವ ಕನ್ನಡ ರಕ್ಷಣಾ ವೇದಿಕೆಯಿಂದ ಇವತ್ತು ದಿವಸ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಕೂಡಲೇ ಕೇಂದ್ರ ಸರ್ಕಾರ ಏನ್ ನರಹಂತರು ಏನಿದಾರಲ್ಲ ಅವರಿಗೆ ಹುಡುಕಿ ಸ್ಥಳಗಳು ಹುಡುಕಿ ಧ್ವಂಸ ಮಾಡ್ಬೇಕಂತೇಳಿ ನಮ್ಮ ಕಡೆಯಿಂದ ಇವತ್ತು ಒತ್ತಾಯ ಮಾಡ್ತಾ ಇದೀವಿ. ವಿಶ್ವ ಕನ್ನಡ ರಕ್ಷಣಾ ವೇದಿಕೆಯಿಂದ ಬಾಬುರಾವ್ ಸುತ್ರಾವೆ ಮಾತಾಡ್ತಾರೆ, ಜಿಲ್ಲಾಧ್ಯಕ್ಷರು.
ಇಂದು ನಮ್ಮ ವಿಶ್ವ ರಕ್ಷಣಾ ವೇದಿಕೆ, ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಈ ಪ್ರತಿಭಟನೆ ಹಮ್ಮಿಕೊಂಡಿರುವ ಉದ್ದೇಶ, ಮೊನ್ನೆ ನಮ್ಮ ದೇಶದ ಮುಕುಟವಾಗಿರತಕ್ಕಂತ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ದಿನಾಂಕ 22/4/2025ರಂದು ಅಮಾಯಕ ಪ್ರವಾಸಿಗರ ಮೇಲೆ ನರತಾಂಡವ ಮಾಡುವುದರ ಮೂಲಕ ಪಾಕಿಸ್ತಾನದ ಬೆಂಬಲಿತ ಹಂತಕರು ನಮ್ಮ ಸಹನೆಯನ್ನು ಮತ್ತೆ ಕೆಣಕಿದ್ದಾರೆ. ಈ ಹಿಂದೆಯೂ ಸಹ ಪುಲ್ವಾಮಾದಲ್ಲಿ ವೀರ ಯೋಧರ ಮಾರಣ ಮಾಡುವುದರ ಮೂಲಕ ನಮ್ಮ ಆ ರಕ್ತ ಇನ್ನು ಮಾಸುವ ಮುಂಚೆ ಮತ್ತೊಂದು ಇದನ್ನು ಮಾಡಿ ನಮ್ಮ ಪದೇ ಪದೇ ನಮ್ಮ ಸಹನೆಯನ್ನು ಕೆಣಗುತ್ತಿದ್ದಾರೆ. ಆದ್ರಿಂದ ಕೇಂದ್ರ ಸರ್ಕಾರ ಈ ರಣ ಹೇಡಿಗಳನ್ನು ಶಾಂತಿ ಪಡಿಸುವುದನ್ನು ಬಿಟ್ಟು ಇವರನ್ನು ನಿರ್ದಾಕ್ಷಿಣ್ಯವಾಗಿ ಹತ್ಯೆ ಮಾಡುವುದರ ಮೂಲಕ ಆ ಮೃತಪಟ್ಟ ಕುಟುಂಬ, ನೊಂದಿರುವ ಪರಿವಾರಗಳಿಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ಹೇಳಿ ನಾವು ಈ ವಿಶ್ವ ರಕ್ಷಣಾ ವೇದಿಕೆಯಿಂದ ನಾನು ಅವರನ್ನ, ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡ್ತಿದ್ದೇನೆ. ನನ್ನ ಹೆಸರು.
ಇವತ್ತು ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ಬೀದಿ ಇಳಿದಿದ್ದು ಕಾರಣ ಏನಂದ್ರೆ, ನಮ್ಮ ಕಾಶ್ಮೀರ ಗಡಿ ಪಾರಾಗಿ ಅಲ್ಲಿ ಇರ್ತಕ್ಕಂಥ ನಮ್ಮ ಜನಗಳಿಗೆ ಗುಂಡಿನ ದಾಳಿ ತೋರಿಸ್ತಿದ್ದ ಅವ್ರಿಗೆ ಹೆಂಗ ನಮ್ಮ ಗಡಿ ನುಗ್ಗಿ ಬಂದಿದಾರಂತ ಅರ್ಥ ಆಗ್ತಾ ಇಲ್ಲ. ನಮ್ಮ ಸೈನಿಕರಿಗೆ ನೀವು ಅಲ್ಲಿ ಬಿಟ್ಟಿದ್ದೀರಿ ಇಲ್ಲ ಅಂತ ಅರ್ಥ ಆಗ್ತಾ ಇಲ್ಲ. ಮತ್ತೆ ಅಲ್ಲಿ ಇರ್ತಕ್ಕಂಥ ಸಂಬಂಧಪಟ್ಟದ ಅಧಿಕಾರಿಗಳು, ಗುಪ್ತಚಾರಿ ಇಲಾಖೆಗಳು ಏನ್ ಮಾಡ್ತಾ ಇದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಹಿಂಗೆ ಮಾಡಿ ಅನಾಹುತ ಆಗ್ತಾ ಐತೆ ನಮ್ಮ ದೇಶದಲ್ಲಿ. ಆ ಸಣ್ಣ ದೇಶಕ್ಕೆ ನಾವು ನಮ್ಮ ಗೃಹ ಮಂತ್ರಿ ಏನ್ ಮಾಡ್ತಾ ಇದಾರೆ ಅಂತ ಅರ್ಥನೂ ಆಗ್ತಾ ಇಲ್ಲ. ನಮ್ಮ ಎಲ್ಲ ಅಧಿಕಾರಿಗಳು ಬಹಳ ನಿರ್ಲಕ್ಷ್ಯ ಅಂತೂ ಮಾಡ್ತಾ ಇದ್ದಾರೆ. ಆ ಸಣ್ಣ ದೇಶಕ್ಕೆ ನಾವು ಎದುರು ಹಿಂದೆ ಸರ್ದಂಗ ಆಗ್ತಾ ಐತಿ. ನಮ್ಗಾರ ಅವಕಾಶ, ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ಅವಕಾಶ ಕೊಟ್ರೆ ನಮ್ಗೆ ಬಾಂಬ್ ಹಾಕ್ಯಂದ ಹೋಗಿ ಆ ಪಾಕಿಸ್ತಾನ ಬೂದಿ ಮಾಡೋ ಅಂತ ಶಕ್ತಿ ನಮ್ಮಲ್ಲಿ ಐತಿ, ನಾವು ಮಾಡ್ತೀವಿ. ಆ ಗೃಹ ಮಂತ್ರಿ ನಮ್ಮ ಹೋಗಿದ್ದ ಜನಗಳಿಗೆ, ಪ್ರವಾಸ ಮಾಡಿದ್ದ ಅವ್ರಿಗೆ ಗುಂಡನ ದಾಳಿ ತೋರಿಸಿದ್ದಾರೆ. ತಕ್ಷಣ ಅವ್ರಿಗೆ ಹಿಡಿದು ನಮ್ಮ ಕೈಯಲ್ಲಿ ಕೊಟ್ರಿ, ಇಲ್ಲ ಅಂದ್ರೆ ನೀವಾರ ಏನಾರ ಮಾಡ್ರಿ ಅಂತೇಳಿ ಆವಾಗ ನಮ್ಗೆ ಶಾಂತಿಯನ್ನು ಸಿಗ್ತೈತಿ. ನಮ್ಮ ಹೋಗಿದ್ದ ಜನಗಳಿಗೆ ಅವ್ರಿಗೂ ಶಾಂತಿ ಸಿಗ್ತೈತಿ. ಇಷ್ಟ ಹೇಳಿ ನಮ್ಮ ಮಾತು ಮುಗಿಸ್ತೀವಿ.
ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ.